ಆಹಾ, ಕಾಸು ಹೆಂಗೋ ಅಡ್ಜಸ್ಟ್ ಆಯ್ತು. ಈ ರಂಗಪ್ಪಣ್ಣ ಬಂದ್ಮೇಲೆ ರಂಗಪ್ಪಣ್ಣಂಗೆ ಕೊಟ್ಬಿಟ್ರೆ ಅರ್ಧ ತಲೆನೋ ಕಡಿಮೆ ಆದಂಗೆ. ಎಲ್ಲ ಯಪ್ಪನ ಸಾಯಂಕಾಲ ಬರ್ತೀನಿ ಅಂತ ಹೋದ, ನಿನ್ನ ಬರೇ ಇಲ್ಲ, ಎಲ್ಕೋದ್ನ ಏನ. ಅಯ್ಯ, ಅವಳು ಯಾರವಳು? ನಮ್ಮ ಸರೋಜಿ ಇಲ್ಲ. ಓಹೋ, ಏನ್ದ ಸರೋಜಿ? ನಮ್ಮ ಸರೋಜಿನ ಯಾರವಳು? ಏನ್ಲ ಜಯಮ್ಮ, ರೋಡ್ನಾಗೆ ನಿಂತ್ಕೊಂಡ್ಬಿಟ್ಟಿದ್ಯಾ? ಏನಿಲ್ಲ ಸಮಾಚಾರ? ಏ ಏನಿಲ್ಲ, ಆ, ಕಾಸು ರಂಗಪ್ಪಣ್ಣಂಗೆ ಕಾಸು ಕೊಡ್ಬೇಕಿತ್ತು ನೋಡು. ಹ್ಞೂ, ಅಯ್ಯಪ್ಪನೋ ಬರ್ತಾನೇನೋ ಅಂತ ನಿಂತ್ಕೊಂಡಿದ್ದೆ. ಕಾಳು ನನ್ನ ಮಗನು ಕೊಟ್ಟಿರೋ ಹತ್ತು ಸಾವಿರಕ್ಕ ನಂಗೆ ಎಷ್ಟು ಕಾಟ ಕೊಟ್ಬಿಟ್ಟು ನೋಡು. ಆಮೇಲೆ ಹೋಗಿ ಲಕ್ಷ್ಮಕ್ಕಂತವ ತಕೊಂಬಂದಿದ್ದೀನಿ, ಬೇಗ ಕೊಡ್ತೀನಿ, ಒಂದು ಒಂದೂವರೆ ತಿಂಗಳಲ್ಲಿ ಕೊಟ್ಬಿಡ್ತೀನಿ ಅಂತೇಳಿ ತಕೊಂಬಂದಿದ್ದೀನಿ. ಏನು ಹತ್ತು ಸಾವಿರಕ್ಕೆ ನಾನು ಹಾಂ ಊರು ಬಿಟ್ಟು ಹೋಗ್ಬಿಡ್ತೀನಿ ಅನ್ನಂಗೆ ಆಡ್ಬಿಟ್ಟು ನೋಡೆ ಸರೋಜ ಅಯ್ಯಪ್ಪನು. ಅಯ್ಯೋ ಸುಮ್ಕಿರೆ, ಇವಾಗ ಏನು ಕಾಸುಗಳು ಯಾರು ತವೈತೆ? ಹಾಂ, ಎಲ್ಲಾರ ತಕ್ಕೂ ಬರನೆ. ಅಯ್ಯಪ್ಪ ನಾನು ಹತ್ತು ಸಾವಿರ ಮುಂಗಡ ಕೊಟ್ಟವನೆ ಕೆಲ್ಸಕ್ಕೆ ಬರ್ತಾರೆ ಅಂತ. ಹಾಂ, ಬ್ಯಾರ್ಯಾರಾದ್ರೆ ಕೂಲಿ ಮಾಡಿಸ್ಕೊಂಡ್ರೆ ಕಾಸುಗಳೇ ನೆಟ್ಟಗೆ ಕೊಡ್ತಾ ಇಲ್ಲ ಇವಾಗ. ಅದು ಅನ್ನು ಕಾಸುಗಳಂದ್ರೆ ಇವಾಗೇನು ಲೆಕ್ಕನೇ ಇಲ್ಲ ಅನ್ನಂಗ ಹೋಗ್ಬಿಟ್ಟೈತೆ. ಹೌದು, ನಾನು ಅವಾಗೇನೆ ಕೇಳೋಣ ಅನ್ಕೊಂಡಿದ್ದೆ, ಅದೇನೆ ಕಣ್ಣು ಕೂಲಿಂಗ್ ಗ್ಲಾಸ್ ಬೇರೆ ಹಾಕೊಂಡಿದ್ಯಾ? ಏನ್ ಸ್ಟೈಲ ಏನೇ ಅಮ್ಮ ಅದು? ಅಯ್ಯೋ, ನಿನ್ ಮನೆ ಕಾಯುವಾಗ ಸ್ಟೈಲು ಅಲ್ಲ ಎಂಥದ್ದು ಅಲ್ಲ, ಬರೀ ವಿಪರೀತ ತಲೆನೋಯ್ತೈತೆ ನಂಕ. ತಲೆ ನೋವು ಅಂದ್ರೆ ತಲೆನೇ ಕಿತ್ಬಿಟ್ಟು ಪಕ್ಕಕ್ಕೆ ಇಡೋಣ ಅನ್ಸ್ಬಿಟ್ಟಿತ್ತು. ಆಮ್ಯಾಕ ಆ ಮನೆ ಪೇಟೆಗೆ ಹೋಗಿ ಹಾಸ್ಪಿಟ್ಲಿಗೆ ತೋರ್ಸಿದ್ದಕ್ಕ ಈ ಕೂಲಿಂಗ್ ಗ್ಲಾಸ್ ಹಾಕೊಳ್ಳಮ್ಮ ಸರಿ ಆತೈತೆ ಅಂತ ಕೊಟ್ಟವ್ರೆ. ಈ ಕೂಲಿಂಗ್ ಗ್ಲಾಸ್ ಹಾಕೊಂಡಾಗಿಂದ ಒಂಚೂರು ಪರವಾಗಿಲ್ಲ ನೋಡಿ, ತಲೆನೋವು ತಲೆನೋವು ಅನ್ನೋದೇ ಇಲ್ಲ ಇವಾಗ. ಓ ಹೌದಾ, ನಾನೇನೋ ಸ್ಟೈಲ್ ಹಾಕೊಂಡಿದ್ಯಾ ಅನ್ಕೊಂಡಿದ್ನಿ. ಅಯ್ಯೋ, ಯಾವ ಥರ ಸ್ಟೈಲೇ ಬಾರೆ, ಅದೇನೋ ಅಂತಾರಲ್ಲ, ಊರೋಗು ಅಂತೈತೆ ಕಾಡ್ ಬಾ ಅಂತೈತೆ, ಈ ವಯಸ್ಸಾಗೆ ಆತ ಸ್ಟೈಲ್ ಮಾಡೋಣ. ಅದು ಯಾಕ್ಲೆ ಸರೋಜಿ ಹಂಗಂತೀಯ? ಸ್ಟೈಲ್ ಮಾಡಬೇಕು, ಇವಾಗೆ ಮಾಡ್ಬೇಕು ಸ್ಟೈಲು. ಏನ್ ಮಾಡ್ತೀವಿ ಸ್ಟೈಲ್ನ? ಅಯ್ಯೋ, ಯಾವ ಥರ ಸ್ಟೈಲ್ ಮಾಡೋದು ಹೋಗೆ, ಜೀವನನೇ ಬೇಜಾರಾಗೋಗ್ಬಿಟ್ಟೈತೆ. ಯಾಕ್ಲೆ ಏನೈತ್ಲೆ? ಅಯ್ಯೋ, ನನ್ನ ತಮ್ಮನ ಫೋನ್ ಮಾಡಿದ್ನು, ಅದೇ ಮದುವೆ ಬಗ್ಗೆ ಮಾತಾಡೋಕ್ಕೆ. ಹ್ಞೂ, ನಾನು ನಿನಗೆ ಏನು ಹೇಳಿರ್ಲಿಲ್ಲ ಅವನ್ಕ. ಏನಂದ್ರಕ್ಕ ಅಂತ ಮಾಡಿದ್ನು. ಹಿಂಗೆ ಹಿಂಗೆ ಆಯ್ತಪ್ಪ ಅಂದರೆ ಅವ್ನು ಬಲೇ ಬೇಜಾರು ಮಾಡ್ಕೊಂಡು, ಅವನು ಪಾಪ ಎಲ್ಲ ಊರ್ನಾಗ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಹೇಳ್ಬಿಟ್ಟಿದ್ನಂತೆ, ಈ ಟೈಮ್ನಾಗ ಹಿಂಗಾಗೋಯ್ತಲ್ಲಕ್ಕ ಅಂತ ಬಲೇ ಬೇಜಾರು ಮಾಡ್ಕೊಂಬಿಟ್ನು ನೋಡು. ಅಯ್ಯೋ, ನಂಗೂ ಅದೇ ಚಿಂತೆನೇ ಸರೋಜಿ, ಇರೋ ಒಬ್ಬಲಿ ಈ ಲೋಪ ನನ್ನ ಮಗ ನಿನ್ ಕೆಲಸ ಕೊಟ್ಬಿಟ್ನಲ್ಲ ನಂಗೆ ಕೇಳು. ನೀನು ಒಂದಷ್ಟು ಅದ್ಬಸ್ತಾಗಿ ಇಡಬೇಕಾಗಿತ್ತು ಸಣ್ಣ ವಯಸ್ಸಿಂದ. ಅಯ್ಯೋ, ನೀನು ಏನು ಅದ್ಬಸ್ತಾಗಿ ಇಡೋದೇನು ಬಾ, ಎಲ್ಲಾನು ಅದ್ಬಸ್ತಾಗಿ ಇಟ್ಟು ಇಟ್ಟೆ ಹಿಂಗಾಗಿರೋದು ಮನೆ ಪರಿಸ್ಥಿತಿ. ಹೌದು, ಅವಳೆ ಓದ್ಲ ಅವಳೆ ನಿನ್ನಾದ್ಲಿ? ಏ, ಆ ದರಿದ್ರ ಮುಂಡೆ ಎಲ್ಕೋಗ್ತಾಳೆ, ಮನೆ ಒಳಗೆ ಬಿದ್ದವಳೆ. ಅಷ್ಟು ಎಷ್ಟು ಪುಡಿಗಾಸು ತಂದಿರ್ತಾಳೆ. ಆ ಇಲ್ಲಿ ತಗೊಂಬರೋದು ಅಮ್ಮ ಮಗಳು ಚೆನ್ನಾಗಿ ಮಾಡ್ಕೊಂಡು ತಿನ್ನೋದು ಹೋಗೋದು. ಅಲ್ಲಿ ಅವ್ರ ಅತ್ತೆ ಅವಳಲ್ಲ, ಆಡುವಾಗಲ್ಲ, ಇಲ್ಲಿ ಬರ್ತಾಳೆ ಮೂರ್ ಮೂರ್ ದಿನಕ್ಕೂ. ಅಯ್ಯೋ ಬಾ, ಒಬ್ಬೊಬ್ರದ್ದು ಒಂದೊಂದು ಕತೆ. ಅಮ್ಮ ನನ್ನ ಆದ್ಮೇವಳಮ್ಮ ದೇವ್ರಂತವಳು, ಆ ನೀವು ಚೆನ್ನಾಗಿರ್ರಿ ಸಾಕು ಅಂತವಳು. ಅಯ್ಯೋ ಬಿಡೆ ಸರೋಜಿ, ನೀನಂತೂ ಪುಣ್ಯ ಮಾಡಿದ್ಯಾ. ಆ ನಾವೇನ್ ಪುಣ್ಯ ಮಾಡಿದೀವಿ, ಇದೇ ಪುಣ್ಯ ಮಾಡಿರೋದು ಈ ಮನೆನಾಗ. ಹೆಂಗೋ ನನ್ನ ಮಗನಿಗೆ ಮದುವೆ ಮಾಡ್ತೀನಿ, ವರದಕ್ಷಿಣೆ ಕಾಸು ಬತ್ತೈತೆ, ಒಂದು ಆರ್ ಸಿ ಸಿ ಮನೆ ಕಟ್ಕೊಳಣ ಅಂತಿದ್ವಿ. ಹ್ಞೂ, ಈ ಕಿತ್ತೋದ್ ನನ್ನ ಮಗನಿಂದ ಅದಕ್ಕೂ ಕಲ್ ಬಿತ್ತು. ಅಯ್ಯೋ ಬಿಡೆ, ಹ್ಞೂ ದೇವ್ರ ಇಟ್ಟಂಗೆ ಆತೈತೆ. ಆರ್ ಸಿ ಸಿ ಮನೆಗಿದ್ದವರು ಮಣಿಕೆ ಹೋಗೋದು, ಆ ಸೀಟ್ ಮನೆಗಿದ್ದವರು ಮನ್ಕೆ ಹೋಗೋದು, ಗುಡಿಸ್ಲಾಗಿದ್ದವರು ಮಣ್ಕೆ ಹೋಗೋದು. ಅಯ್ಯೋ ಬಾ, ನಮ್ಮ ಕತೆ ಯಾರು ಕೇಳೋಣ. ಅಗೋ ಭಾಗ್ಯ ಬತ್ತಾವಳು ಏನಕ್ಕೋ?
ವಾ ಬಾಗಿ ಬಾರಿ, ಏನು ಈ ಕಡೆ ಬಂದೆ? ಏನಿಲ್ಲ ಕಣ್ ಜಯಮ್ಮ, ಸುಮ್ಮನೆ ಬಂದೆ ಹಿಂಗೆ. ನಿನ್ನ ನಾದ್ನಿ ನನ್ನ ಕ್ಲೋಸ್ ಫ್ರೆಂಡ್ ಅಲ್ಲ, ಹ್ಮ್, ಬಂದವಳೆ ಅಂತ ಗೊತ್ತಾಯ್ತು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಓ, ಅವಳು ನೋಡಕ್ ಬಂದೇನೋ ನೀನು? ಒಳಗೆ ಅವಳೆ ನೋಡು. ಅದ್ಯಾಕ್ಲೆ ಜಯಮ್ಮ ಮೂತಿ ಹಂಗ್ ಮಾಡ್ಕೊಂಬಿಟ್ಟೆ? ನಮ್ಮಂತಾಗ ಬಂದು ನಾನು ಮಾತಾಡಿಸ್ತೀಯ ಅನ್ಕೊಂಡ್ರೆ ಯಾವಳಕ್ಕೋಸ್ಕರನೋ ಬಂದಿದ್ಯಾ ಅಂತ. ಹೋಗು ಒಳಗವಳೆ ನೋಡು. ಏನ್ಲೆ ಜಯಮ್ಮ, ಹ್ಮ್, ಮದ್ವೆ ಆಗಿ ಬಂದಾಗಿಂದ ನಿಮ್ದು ತಪ್ಪಲೇ ಇಲ್ಲಲ್ಲೇ. ಆ ಒಂದಿನಕ್ಕನ ಅತ್ಗೇನ ಅದ್ನಿ ಒಂದಿನನೂ ಚೆನ್ನಾಗಿದ್ದಿದ್ ನೋಡಿಲ್ಲಲೇ ನಾನು. ಅಯ್ಯೋ ನೀನೊಬ್ಳು, ಅವಳ ಜೊತೆ ಏನ್ ಚೆನ್ನಾಗಿರೋದೇನೋ. ಅವಳ ಮುಖ ನೋಡಿದ್ರೆ ನಂಗೆ ಕಸಹ್ಯ ಆತೈತೆ. ನಮ್ಮ ಮನೆಗಿರೋ ನೆಮ್ಮದಿನೇ ಹಾಳು ಮಾಡಿದ್ರೆ ಕಿತ್ತೋದ್ ಮುಂಡೆ ಅವಳು. ಊರ್ನಾಗಿರೋರ್ಕೆಲ್ಲ ಸಾವು ಬರ್ತೈತೆ, ಆ ಮುಂಡೆಗೆ ಸಾವು ಬರಂಗಿಲ್ಲ. ಇಲ್ಲಿ ಬರ್ತಾಳೆ ಮೂರ್ ಮೂರ್ ದಿನಕ್ಕೂ. ನಾವ್ ಹೆಂಗೋ ಚೆನ್ನಾಗಿರ್ತೀವಿ, ಹ್ಮ್, ಜಗಳ ಮಾಡ್ಕೊಂಡು ಬೈದಾಡ್ಕೊಂಡು ಹ್ಮ್ ಬರ್ತಾಳೆ, ಅದಕ್ಕೂ ಬೆಂಕಿ ಇಟ್ಬಿಟ್ಟು ಹೋಗಕ್ಕೆ ನಮ್ಮ ಮನೆಕ. ಏನಮ್ಮ ನಿಮ್ದು ಅರ್ಥನೇ ಆಗ್ತಾ ಇಲ್ಲ, ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಎಲ್ಲಾರ್ದು ಎಲ್ಲಾರ್ ಮನೆದು ಇವತ್ತೆಲ್ಲ ನಾಳೆ ಸರಿ ಹೋಗ್ತೈತೆ, ನಿಮ್ಮ ಮನೆದು ಯಾಕೋ ಸರಿ ಹೋಗಂಗೆ ಕಾಣ್ತಾ ಇಲ್ಲ. ಅದು ಸರಿ ಹೋಗಲ್ಲ ಬಿಡೆ, ನಮ್ಮ ಮುದ್ಕಿ ಸಾಯ ಗಂಟ ಅದು ಯಾವ್ದು ಸರಿ ಹೋಗಲ್ಲ. ಹೋಗು ಒಳಗವಳೆ ನೋಡು ಹೋಗು. ಹ್ಞೂ ಕಣೇಳು, ಒಳಕ್ಕೆ ಹೋಗಿ ಮಾತಾಡಿಸ್ತೀನಿ. ಸವಿ, ಏ ಸವಿ, ಬಾರಿ ಇಲ್ಲಿ ಆಚೆಗೆ. ಇನ್ನೇನು ಹೇಳಲ್ಲ ಸರೋಜಿ, ಇವಳೊಬ್ಳು ಮೂರ್ ಮೂರ್ ದಿನಕ್ಕೂ ಬರ್ತಾಳ, ಅವಳು ನೋಡ್ಕೊಂಡು ನೂರು ಜನ ಬರ್ತಾರೆ. ಇನ್ನು ನೋಡಿ ಇವಾಗ ಕಾಫಿ ಅಂತೆ ಜ್ಯೂಸ್ ಅಂತೆ ಅಂತ ಎಲ್ಲ ನನ್ನ ಮನೆನೇ ಹಾಳಾಗೋದು. ಅಯ್ಯೋ ಎಲ್ಲನ ಹಾಳಾಗೋಗ್ಲಿ ಬಿಡೆ, ನೀನು ಹೋಗಿ ಹೋಗಿ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂತೀಯ. ಬಂದವಳೆ ನಾಲ್ಕು ದಿನ ಇರ್ತಾಳೆ ಓದ್ತಾಳೆ. ಅಯ್ಯೋ ನಾನು ಹಂಗೆ ಅನ್ಕೊಂಡಿದ್ದು ನಾಲ್ಕು ದಿನ ಇದ್ದು ಓದ್ತಾಳೆ ಅಂತ, ಹದಿನೈದು ದಿನ ಆಯ್ತು ಇನ್ನು ಇಲ್ಲ ಟಿಕಾಣಿ ಟಿಕಾಣಿ ಹೊಡೆದವಳು ನೋಡು. ಓದ್ತಾಳೆನೋ ಬಿಡು, ನೀನೇನು ತಲೆ ಕೆಡ್ಸ್ಕೊಂತೀಯ, ಫಸ್ಟ್ ನೀನು ನೀನು ನೋಡ್ಕ. ಅದಕ್ಕೆ ಹೆಂಗನ ಹಾಳಾಗೋಗ್ಲಿ ಅಂತ ಬಿಟ್ಟಾಕಿದ್ದೀನಿ. ಈ ರಂಗಪ್ಪ ನಾನು ಬರ್ಲಿಲ್ಲ ಇನ್ನುವೇ. ಇವಾಗೇನೋ ನಾನು ಒಳಕ್ ಹೋದ್ರೆ ಆಯಪ್ಪ ನಿನ್ ಒಳಕ್ ಬರ್ತಾನ, ಆ ಮುಂದೆಗ್ಲಿ ನೀನು ಅದಕ್ಕೂ ಆಡ್ಕೊಂತಾರೆ, ಹತ್ತು ಸಾವಿರ ರೂಪಾಯಿ ಸಾಲ ಇಸ್ಕೊಂಡವಳೆ ಅದು ಇದು ಅಂತ. ಇಲ್ಲ ಬರ್ತಾನೆ, ಇತ್ತಿಗಿಂದ ಇತ್ತಿಗೆ ಕೊಟ್ಟು ಕಳಿಸ್ಬಿಡೋಣ ಅಂದ್ರೆ ಯಪ್ಪ ನಿನ್ನ ಬರಿಲ್ಲಲ್ಲ. ಹೋಗೋ ರಂಗಪ್ಪನ್ ಬಂದು. ವಾ ರಂಗಪ್ಪಣ, ಬಾ ರಂಗಪ್ಪಣ.
ಏನು ಬರೋದೇ ಏನೋ, ನೀನು ಬರ್ತೀಯಾ ಇಲ್ಲ ಕಾಸು ಕೊಡ್ತೀಯಮ್ಮ ಇವಾಗ?
ಅಯ್ಯೋ ಶಿವನೇ ರಂಗಪ್ಪಣ, ನಾನು ನೀನ್ ಬತ್ತೀಯ ಅಂತ ಕಾಸನ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ ನೋಡಿಲ್ಲಿ. ನನಗಂತೂ ಆ ಬಿಸ್ಲಾಗ ಹೊಲ್ದಾಗೆಲ್ಲ ಕೆಲಸ ಮಾಡೋಕ್ಕಾಗಲ್ಲಪ್ಪ. ಹ್ಞೂ ಅದಕ್ಕೆ ಹೋಗ್ಬಿಟ್ಟು ಎಲ್ಲೋ ಸಾಲ ತಕೊಂಬಂದೆ, ನೀನು ಬೇರೆ ಅರ್ಜೆಂಟು ಅಂತ ಹೇಳ್ದ, ಅದೇ ಕಾಸು ನಂಗೆ ಕೊಟ್ರೆ ನಾನು ಬೇರೆಯವ್ರಿಗೆ ಮಾಡ್ಸ್ಕೊಂಡ್ ಬೇರೆಯವ್ರ ಕೈಯಲ್ಲಿ ಕೆಲಸ ಮಾಡಿಸ್ಕೊಂತೀನಿ ಅಂತ. ಪಾಪ ನೀನು ಅವತ್ತು ಕೇಳಿದ್ದು ಕೊಟ್ಟಿದ್ಯಾ ಹ್ಞೂ ಅಂತ ನಾನು ಯಾರ ತಗೋ ಸಾಲ ಇಸ್ಕೊಂಬಂದಿದ್ದೀನಿ ನೋಡು. ಅಲ್ಲ ಕಣ್ ರಂಗಪ್ಪಣ್ಣ, ಹಾಂ ಆ ಎಣ್ಣೆಗೆ ಸಾಲ ಕೊಟ್ಬಿಟ್ಟು ಆ ಅವ್ಳಿಗೂ ನಂಬ್ಕೊಂಡು ಏನಪ್ಪ ಕೋತ್ ಕಿತ್ತ ತಕ್ಷಣ ದುಡ್ಡು ಕೊಡು ಅಂದ್ರೆ ಅವಳು ಎಲ್ಲಿಂದ ತಂದು ಕೊಡ್ತಾಳೆ ಹೇಳು? ಒಂದು ವಾರನಾರ ಟೈಮ್ ಕೊಡ್ಬೇಕು ತಾನೆ.
ಅಯ್ಯೋ ನಮ್ಗೇನು ಕಾಸುಗಳು ಹಾಂ ಗಿಡದಲ್ಲಿ ಬಿಡ್ತೈತೆ ನಮ್ಮ, ನಾನು ಬಡ್ಡಿಗೆ ತಂದು ಕೊಡೋದು. ಹಾಂ ನನ್ಗೆ ಯಾರು ಕೊಡ್ತಾರೆ ಹೇಳಿ ಬಡ್ಡಿ? ಅದಕ್ಕೆ ಹೇಳಿದ್ನಿ ಜಯಮ್ಮನ್ಕ, ಕಾಸು ಕೊಡು ಜಯಮ್ಮ, ಇಲ್ಲಾಂದ್ರೆ ನೀನೇ ಕೆಲ್ಸಕ್ಕೆ ಬಾ ನಿನ್ನ ಮಗನ ಬದಲಾಗಿ ಅಂತ. ಅಯ್ಯಮ್ಮನ ಇಲ್ಲ ಅಣ್ಣ ಕಾಸೇ ಕೊಡ್ತೀನಿ ಅಂದ್ಲು, ಇನ್ನೇನು ಮಾಡೋದು ಅಂತ ಸುಮ್ಮನಾದ್ನಿ.
ರಂಗಪ್ಪಣ ಬಾ ರಂಗಪ್ಪಣ, ಕಾಫಿ ಕುಡಿ ಅಂತೆ ಒಳಕ್ಕ.
ಅಯ್ಯೋ ಕಾಪಿನೂ ಬೇಡ ಎಂಥದ್ದು ಬೇಡ, ಕಾಸು ಕೊಡ ಮೇಲೆ.
ಹ್ಞೂ ತಕ ತಕ.
ಸರಿ ಕಣ್ ಜಯಮ್ಮ, ನಾನು ಇನ್ನು ಬರೋಣೆ.
ಹ್ಞೂ ಸರಿ ಹೋಗಿ ಬಾ.